ತಾಕತ್ತು ಬರ್ಲಿ ಹೆಣ್ಮಕ್ಳಿಗೆಲ್ಲ ಚಪ್ಪಾಳೆ. ಆ ತಾಕತ್ತು ಈ ಹುಲಿಗಳಿಗಿರಲ್ಲ ಅಕ್ಕ. ಯಾರು
ಭಾಳ ಚಪ್ಪಾಳವ್ರು, ಭಾಳ ಚೆನ್ನಾಗಿ. ಸಿಂಗಲ್ ಆಗಿ ಏನೋ ಬತ್ತೀರಾ, ಬತ್ತಿದಂಗೆ ಅಪ್ಪ ಅಮ್ಮನ್ ತಕೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಟ್ಬಿಡ್ತೀರಾ. ಹಾ ಹಾ
ನೋಡ್ರಿ ನೋಡ್ರಿ, ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಕ್ಕ. ನಾವ್ ಹೆಣ್ಮಕ್ಳು ಏನ್ ಮಾಡಿಲ್ಲ ತಪ್ಪು. ಯಪ್ಪ, ನಿನಗ ಎಣ್ಣೆ ಹೊಡಿಯೋದು ಬಿಡು ಅಂತ ಬಿಟ್ಟ,
ಹಾ, ಬಿಡ ಮಗನೇ ಅಲ್ಲ,
ಸಿಗರೇಟ್ ಸೇದೋದು ಬಿಡು ಅಂತ ಬಿಟ್ಟ,
ಬಿಡಲ್ಲ.
ಅದೇ ತಿಂತೀಯಲ್ಲ ಏನದ?
ವಿಮಲ್
ಓ ಕಣ ಕಣದಲ್ಲೂ ಕೇಸರಿ, ಅದನ್ನ ತಿನ್ನೋದು ಬಿಡು ಅಂತ ಬಿಟ್ಟ.
ಬಿಡಲ್ಲ.
ಆ ಅಪ್ಪ ಅಮ್ಮನ್ ಬಿಡು ಅಂದ ತಕ್ಷಣ ಹೆಂಗ ಬಿಟ್ಟನೇ? ಹ್ಯಾಂಗ ಬಿಟ್ಟೆ? ಆ ಇದನ್ನ ಬಿಡ್ಲಿಲ್ಲ, ಅದನ್ನ ಬಿಡು ಅಂತ ಕೂಡ್ಲೆ ಬಿಟ್ಟು ಬಿಟ್ನಂತ.
ನಾಳೆ
ಯಾರ?
ಅವರು ಸಿಗರೇಟ್ ಬಿಡು ಅನ್ನೋದನ್ನ ಗೇಟ್ ಹತ್ರ ಹೇಳ್ತಾರೆ, ಎಣ್ಣೆ ಬಿಡು ಅನ್ನೋದನ್ನ ಇವ್ರ ಸಂಬಂಧಿಕರನ್ನೆಲ್ಲ ಕರ್ಕೊಂಡ್ಬಂದು ಹೇಳಿಸ್ತಾರೆ.
ಆಹಾ, ಹೌದು, ಹೌದು,
ಅಪ್ಪ ಅಮ್ಮನ್ ಬಿಡು ಅನ್ನೋದನ್ನ ಯಾಕೆ ಬೆಡ್ರೂಮ್ ಅಲ್ಲಿ ಹೇಳ್ತೀರಿ?
ಹೌದು.
ನಾವು ಗೊತ್ತಲ್ಲ, ನಮ್ಮ ವಿಮಲಿಂದನೇ ಇಡೀ ದೇಶ ಇವತ್ತು ಬದುಕ್ತಾ ಇರೋದು. ಹೌದು, ಅವನು ನನ್ ಬಂದ ತಕ್ಷಣ ಹೇಳ್ದೆ 2 ಪ್ಯಾಕೆಟ್ ಎತ್ಬಿಡ್ಬೇಕಾ ಅಂತ. ಹಾ
ನೀವು ಗಂಡ ಮಕ್ಳು ಇದ್ರಲ್ಲ ಇಷ್ಟು ಮಂದಿ, ಹೆಣ್ಮಕ್ಳನ್ನ ಇಷ್ಟು ಗೋಳೈಕೊಂತಿರಲ್ಲ.
ಹಾ ಹೌದು.
ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾ?
ಏನ
ಹೆಣ್ಣು ಮನೆ ಬೆಳಗೋ ದೀಪಪ್ಪ.
ಕರೆಕ್ಟಾಗಿ ಹೇಳು.
ಅದ ಹೆಣ್ಮಕ್ಳನ್ ಗೋಳೈಕೊಂಬಿಡ್ರಿ, ಹೆಣ್ಣು ಮನೆ ಬೆಳಗುವ ದೀಪ ಅಂದೆ.
ಎಲ್ಲಾನು ಆಫ್ ಮಾಡೋಣ, ಎಲ್ಲ ಎಲ್ಲ ಆಗ್ಬೇಕು. ಸ್ಟೇಜ್ಗೆ ಬೆಳಗ್ಗೆ ಬೆಳಗು ಯಪ್ಪ, ಏ ಏ ಬೆಳಗ್ತವಳು ತಮ್ಮ, ಅಯ್ಯೋ ಫುಲ್ ಬೆಳಕು. ಓಹೋ, ಏ ಲೈಟ್ ಆನ್ ಮಾಡೋಣ, ಆನ್ ಮಾಡ ಆನ್ ಮಾಡು. ಓಯ್ ಏ ಕುಳಿಮೆಂಟೆ. ಹೆಣ್ಣು ಮನೆ ಬೆಳಗ ದೀಪ ಆಗಿದ್ದಿದ್ರೆ ಈ ಪಾರ್ಲೈಟ್ ಯಾಕೆ ಹಾಕ್ಬೇಕಾಗಿತ್ತು? ನಿನ್ನೆ ತೆಗೆದ್ ನ್ಯಾತ್ ಹಾಕ್ಬೋದಾಗಿತ್ತು. ಏನ ಹೆಣ್ಣು ಮನೆ ಬೆಳಗ ದೀಪ ಗೊತ್ತಲ್ಲೇ?
ನನಗ ಡೌಟ್ ಆಗಕತ್ತೈತಿ, ನೀ ಇವತ್ ಯಾರ ಮನೆಗೆ ಹೋಗ್ತೀಯೋ ಏನೋ ಪಾಪ.
ಏನು ಏ ಯಾರ ಮನೆಗೆ ಹಾಕ್ರಿ, ನಾನು ನಮ್ಮ ಮನೆಗೆ ಹೋಯ್ತೀನಿ.
ಆಗಲ್ ಬಿಡ್ರಿ.
ಯಾಕೆ?
ಇಷ್ಟು ಮಾತಾಡೋ ಮರ್ಯಾದೆ ತೆಗೆದ ಮೇಲೆ ಅದಾಗಕ್ ಬರಂಗಿಲ್ಲ.
ಹಾ
ಆದ್ರೂ ನಾವ್ ಒಂದ್ ಹೇಳಿದ್ದೇನಂದ್ರ, ನಮ್ಮನಿ ಬೆಳಗ್ತೀನಿ ಅಂತ, ಬೀದಿ ದೀಪ ಎಲ್ಲ ಬೆಳಗ್ತೀನಿ ಅಂತ ನಾ ಹೇಳಿಲ್ಲಲ್ಲ.
ಅಲ್ಲ, ಹೆಣ್ಣು ಮನೆ ಬೆಳಗ ದೀಪ ಆದ್ರೆ ಆ ದೀಪಕ್ಕೆ ಬತ್ತಿನೇ ಗಂಡು ಕಣಮ್ಮ.
ಆ ಗಂಡು ಮಕ್ಳ ಇಲ್ದ ಹೆಂಗ್ ಬೆಳಗ್ತೀರಿ ಅಂತ. ಆಕ್ಚುಲಿ ನಾನೊಂದು ಮಾತು ಹೇಳ್ತೀನಿ, ತಂದೆ ಗ್ರೇಟು ಸ್ವಲ್ಪ ಅಂತ.
ಏನಿಲ್ಲ, ತಾಯಿ ತಾಯಿ ಗ್ರೇಟ್.
ಹೆಂಗೆ ಅಂತ ಮಗ ರಾಜು, ತಂದೆನೇ ಗ್ರೇಟು ಅಂತ ಹೇಳ್ತೀನಿ ನಾನು.
ಹೆಂಗ?
ಹೆಂಗ ಅಂತನಾ, ಇಲ್ಲಿ ಕೂತಿರೋ ಯಾವ ಮಕ್ಕಳು ಬೇಕಾದ್ರೂ ಕೇಳು, ಅವು ಯಾರನ್ ಬೇಕಾದ್ರೂ ಅಮ್ಮ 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 ಅಂದ್ಬಿಡ್ತವೆ, ಯಾರನ್ ಬೇಕಾದ್ರೂ ಅಪ್ಪ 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 ಅಂದ್ಬಿಡ್ತವೆ.
ಹಾ,
ಆಮೇಲೆ ಇನ್ನೂ ಒಂದು ಗ್ರೇಟ್ ಅಂತ ಹೇಳ್ತೀನಿ, ತಂದೆ. ಹೌದಲ್ವಯ್ಯ? ತಂದೆನೇ ಗ್ರೇಟು. ಯಾಕೆ ಅಂತಂದ್ರೆ ಮಗುನ ತಾಯಿ ತನ್ನ ಸೊಂಟದ ಮೇಲೆ ಕೂರಿಸ್ಕೊಂಡು ಅಲ್ಲೋಡು ಮಗ ಅಂತ ಅವಳು ಗೊತ್ತಿರೋ ಪ್ರಪಂಚ ಮಾತ್ರ ಹಿಂಗ್ ತೋರಿಸ್ತಾಳೆ. ಆದ್ರೆ ಅಪ್ಪ ಆದವನು ಅರ್ಕಲ್ ಚಡ್ಡಿ ಇಕ್ಕೊಂಡು ಆ ಮಗುನ ಹೆಗಲ್ ಮೇಲೆ ಕೂರಿಸ್ಕೊಂಡು ಅವನು ಕಾಣದೇ ಇರೋ ಪ್ರಪಂಚನ ತೋರಿಸ್ತಾ ಇರ್ತಾನೆ. ಏ ತಂದೆ ಬಗ್ಗೆ ನಿನಗೆ ಗೊತ್ತಿಲ್ಲ, ವರ್ಷದಲ್ಲಿ 360 ದಿನ ಹಬ್ಬಕ್ಕೂ ನಿನಗೆ ಒಳ್ಳೆ ಸೀರೆಗಳನ್ನ ತಕೊಟ್ಬಿಟ್ಟು ಅರ್ಕಲ್ ಚಡ್ಡಿ ಮೇಲೆ ಒಂದು ಅಂಗಿ ಹಾಕೊಂಡು ಜೀವನ ಮಾಡ್ತಾರ ಅಪ್ಪ ಕಣೆ. ಆ ಹೋಗ್ಲಿ ಬಿಡು, ನಿನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ನಾವು ಸಂಘದ ದುಡ್ಡು ಐತಿ, ಅದ್ರಾಗ ಅರ್ಬಿ ತಗೋತೀವಿ, ಸೀರೆ ತಗೋತೀವಿ, ಎಲ್ಲ ತಗೋತೀವಿ. ನಿಮಗೇನ್ ಒಟ್ಟವ್ರೆ ಅಂತ ಗೊತ್ತಾಗಲ್ಲ.
ನಿಮ್ಮ ಸಂಘದ ಬಗ್ಗೆ ನಾವು ನೋಡಿದೀವಿ. ಗುರುವಾರದ ಸಂಘ, ಸೋಮವಾರ ಸಂಘ, ಭಾನುವಾರ ಸಂಘ, ಬುಧವಾರ ಸಂಘ, ಧರ್ಮಸ್ಥಳ ಸಂಘ ಅಂತ 6 ಸಂಘ.
ಹೌದು ಹೌದು,
ನಾವು ಆಫ್ಟರ್ ಆಲ್ ಒಂದೇ ಒಂದ್ ಸಂಘ ಮಾಡ್ಕೊಂಡ್ರೆ ಅದನ್ನೂ ಬಿಡಲ್ಲ ನೀವು. ನಾವು ದೇಶ ಉಳಿಸ್ತಾ ಇದೀವಿ ಕಣೆ.
ದೇಶ
ಅದಕ್ಕೆ ಕುಡ್ಕ ಅನ್ನೋ ಒಂದು ಪಟ್ಟ ಬೇರೆ ಕಟ್ತೀರಿ. ಕುಡ್ಕ ಅನ್ನಬಾರ್ದು ನಮ್ಗೆ, ಮದ್ಯಪಾನ ಪ್ರಿಯರು ಅನ್ಬೇಕು ಮಗ.
ಮತ್ತ
ನಿಜ, ಎಷ್ಟು ಕುಡಿತೀಯ ಲೆಕ್ಕ ತಗೋ ನೀನು.
ಓ ಮದ್ಯಪಾನ ಪ್ರಿಯರೇ,
ಓಹೋ,
ಓ ಜಗಪ್ಪನ ಸಂಘನೋರೇ,
ಹಾ,
ನಿಮ್ಮ ಬಾಳ
ಏನೇನು?
ಚೆನ್ನಾಗಿರ್ಲಿ ಅಂತ ಹೇಳೋದು.
ಹಾ,
ಆದ್ರೂ ಯಾಕ ಲಗ್ನ ಆಗಕ್ ಮುಂಚೆ ನಮ್ಮಪ್ಪ ನನ್ನ ರಾಣಿ ಸಾಕದಂಗ ಸಾಕಿದ್ದ, ಎಂತಾರ ಗಿಡಗಿಲ್ ಕೊಟ್ಬಿಟ್ನ.
ಹೌದೌದು. ಏಯ್ ಏಯ್, ನಿಮ್ಮ ಅಪ್ಪನ್ ಮಾತ್ರ ನೆನಪಿಸ್ಬೇಡ ನನಗೆ, ಒಡೆದಾಕ್ಬಿಡೋಣ ಅನ್ಸತ್ ನನಗೆ.
ಯಾಕ? ಏಯ್ ಏ ಯಾಕ?
ಗೊತ್ತಾ ಅಣ್ಣ, ನಿಮ್ಮ ಮಾವದಿರೆಲ್ಲ ನೆನ್ಪಾಕ್ಬಿಡ್ತಾರಣ್ಣ. ನಿಮ್ಮ ಮಾವದಿರು ಮದ್ವೆ ಆಗಿದ್ದೀರಲ್ಲ, ನಿಮ್ಮ ಮಾವದಿರೆಲ್ಲ ನೆನ್ಪಾಕ್ತಾರೆ, ಕೇಳಿಸ್ಕೊಳ್ರಿ. ನಮ್ಮ ಮಾವನಂತ ದೊಡ್ಡ ಡೌನ್ ನನ್ ಮಗ ಈ ಪ್ರಪಂಚದಲ್ಲಿ ಯಾರು ಇಲ್ಲ.
ಏಯ್ ಏಯ್ ಯಾಕ?
ಮದ್ವೆ ಮನೆಯಲ್ಲೇ ಶುರು ಮಾಡ್ಕೊಂಡಿದ್ದ ಬ್ರೋ. ನನ್ನ ಮಗಳನ್ನ ರಾಣಿ ಸಾಕಂಗ್ ಸಾಕಿದ್ದೀರಿ ಹೇಳಿ ಅಂದ್ರೆ,
ಆ ಹೌದು, ರಾಣಿ ಸಾಕದಂಗ ಸಾಕಿದ್ ನಮ್ಮಪ್ಪ.
ನಮ್ಮನೇಲೆ ನಂದಿ ಸಾಕಂಗ್ ಸಾಕಿದ್ರ, ನಮ್ಮನ್ನು ಹುಲಿ ಸಾಕಂಗೆ ಸಾಕಿದ್ರು. ಮದುವೆ ಆದ್ಮೇಲೆ ನಾಯಿ ಆಗಿತ್ತು ನಾನು ಆಕ್ಚುಲಿ.
ಹೇಳದ್ನಲ್ಲ ಹುಲಿದ ಕತೆ ಆಗ್ಲೇ.
ಹಾ, ಜಾಸ್ತಿ ಮಾತಾಡಬೇಡ, ಇವತ್ತು ನನ್ ತಿಥಿಡೇ,
ತಿಥಿ ಅಲ್ಲಪ್ಪ, ಅದು ವೆಡ್ಡಿಂಗ್, ಒಳ್ಳೆ ದಿನ.
ಅದ್ ನನ್ ತಿಥಿಡೇನೆ, ಹೋಗ್ ಪಾಯಸ ಮಾಡು.
ಎಲ್ಲಿ ಈ ಲೈಟ್ ಸ್ವಲ್ಪ ಆ ಕಡೆಗೆ ಹಾಕಿ ಲಾಸ್ಟ್ ಮಾಡಿ. ಏ ಯಾರದು ಹುಲಿ ಹುಲಿ ಅನ್ನೋದು?
ಹೌದಾ ಹುಲಿಯ?
ಧೈರ್ಯ ಧೈರ್ಯ ಇದ್ರೆ ಇಲ್ಲಿ ಬಂದು ಹುಲಿ ಅನ್ರಿ.
ಅಲ್ಲೆಲ್ಲ ಅನ್ನಲ್ಲ ಅವನು, ಅನ್ನಲ್ಲ. ಯಾಕಂದ್ರೆ ಅವ್ರ ಹೆಂಡತಿ ಇಲ್ಲೆಲ್ಲ ಕೂತಿರ್ತಾರೆ.
ಹಾ ಅದ
ಹೌದಾ ಹುಲಿ ಅಂತ ಇಟ್ಕೊಳ್ಳ, ಬಾರಲ್ಲಿ ನನ್ ಮನೆ ಅಳಿಯ ಅಂತ ಅಂದ್ಬಿಟ್ಟು ಕರ್ಕ ಹೊಡಿತಾರೆ.
ಎಷ್ಟಾಯ್ತು ನಿನಗ? ಆಯ್ತು ನಿನಗ ತಡಿ. ಈಗ ಇದು ತಿಥಿಡೆ ನಿನಗ ಪಾಯಸ ಮಾಡ್ಬೇಕ.
ಹಾ, ಅಫ್ಕೋರ್ಸ್
ಪಾಪ ತಿಥಿ ಅಂದ್ರ ಪಾಯಸ ಮಾತ್ರ ಮಾಡಂಗಿಲ್ಲ, ನಮ್ಮೂರ್ ಕಡೆ ವಡಿನೂ ಮಾಡ್ತಾರ. ಎರಡು ಮಾಡ್ತೀನಿ ಬಿಡು.
ವಡೆ ಪೈಸೆ ಎರಡು ಮಾಡ್ತಿ.
ಹೌದೌದೌದು.
ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮನ್ ಲಗುನ್ ಬರಕ್ ಹೇಳ್ಬಿಡು.
ಯಾಕು
ತಿಥಿ ವಡೆ ತಿನ್ನಕ್ ಕಾಗೆಗಳ್ಬೇಕಲ್ಲ.
ನಾನು ಹುಚ್ಚ ಹಂಗ ನಾಯಿ ಅಂತ ನಮ್ಮ ಅಪ್ಪನ ಕಾಯ ಅಂತ ಏನಾಗೈತೆ ನನಗ?
ಹಿಂಗ್ ಓಡಾಡ್ತಾನೆ ನಿಮ್ಮ ಅಪ್ಪ. ಸೀರಿಯಸ್ ಆಗಿ ಇಷ್ಟೇ ಇರೋದ್ ನಮ್ಮ ಓಡಾಡ್ ಚಿಕ್ಕರು ಗುದ್ದಾಕ್ಬಿಡ್ಬೇಕು. ಕತ್ಲಲ್ಲಿ ನಿಂತಿದ್ರೆ ಇವ್ರಪ್ಪ, ನಾನೆಲ್ಲೋ ನಂದೇ ನೆರಳು ಅಂತ ಹೆದರ್ಕೊಂಡ್ಬಿಟ್ಟಿದ್ದೀನಿ ಎಷ್ಟೋ ಸತಿ. ಎಲ್ಲಿ ಹಿಡಿದಿದ್ರು ನಿಮ್ಮ ಅಪ್ಪನ ಫೋಟೋ ಹಾಕಿಸ್ಬಿಡವೆ. ಬೇಡ ಹೋಗು. ಆದ್ರೆ ನಿನ್ ತಂಗಿ ಹೋಗ್ಬ್ಯಾಡ್, ಗೆಟ್ ಔಟ್. ಆಕ್ಚುಲಿ
ಕಾರ್ಯಕ್ರಮ ಮುಗಿದ ಮುಗಿದಾದ್ಮೇಲೆ ಎಲ್ಲ ಹೋಗ್ತೆ.
ಹಾ ಮನೆಗೆ ಹೋಯ್ತೀನಿ.
ಯಾರ ಬಾಗ್ಲ ತೆಗಿತಾರ?
ನಿನ್ ತಂಗಿ ನೆನ್ನೆ ಅವಳ ತಾನೇ ತೆಗ್ದಿತ್ತು. ಬಾಬಾ ಬಂದ್ರ ಬಂದ್
ನನಗ್ ಗೊತ್ತೇ ಇರ್ಲಿಲ್ಲ.
ಗೊತ್ತಿರಲಿಲ್ಲ.
ಆ ತೇಗ ಆಕಿ ಇಲ್ಲ ಮನ್ಯಾಗ, ಯಾರು ತೆಗಿತಾರ ಬರಕ?
ನಿಮ್ಮಮ್ಮ ತೆಗಿತಾರೆ, ನಿಮ್ಮಪ್ಪ ಬತ್ತ ಹಿಂಗ್ ತೆಗಿತಾರೆ,
ಇಲ್ಲ, ಅವ್ರು ಯಾರು ಇಲ್ಲ ಮನ್ಯಾಗ, ಅವ್ರು ಯಾರಿಲ್ಲ, ಯಾರು ತೆಗಿತಾರ?
ನೀನೇ ತೆಗಿತೀಯ ಯಾಕೆ?
ಏಯ್, ನಾವು ಇಲ್ಲಿವರೆಗೂ ಬಂದು ಇಷ್ಟು ಮಂದಿ ಮುಂದೆ ಮರ್ಯಾದೆ ತೆಗ್ದಿ ನೀನ ನಿನ್ನ ಮನಿ ಒಳಗೆ ಸೇರಿಸ್ತೀನ ನಾನು?
ಮತ್ತೇನ್ ಮಾಡ್ಬೇಕು?
ನನಗೆಲ್ಲ ಅವಮಾನ ಆಗಿರ್ತದ, ಅಲ್ಲಿ ನನಗೆ ಸನ್ಮಾನ ಆಗಕ್ಕಾಗಬೇಕು, ಇಲ್ಲಾಂದ್ರ ನಾ ಮನೆಗೆ ಸೇರ್ಸಲ್ಲ ನಿನ್ನ.
ಆಯ್ತು, ಕಾರ್ಯಕ್ರಮ ಮುಗಿದ್ಮೇಲೆ ಶಾಲು ಒದಿಸ್ಬಿಟ್ಟು ಒಂದು ಹಾಕಿಸ್ಬಿಡು.
ಅದು ಕಮಿಟಿ ಅವ್ರು ಮಾಡೋದು, ನೀನ್ ಮಾಡ್ಬೇಕಲ್ಲ ನನಗೊಂದು ಸನ್ಮಾನ.
ಮತ್ತೆ ಏನ್ ಮಾಡ್ಬೇಕು?
ಕಾಲಕ್ ಬಿದ್ದು ಸಮಯ ಕೇಳು, ಮನೆಗೆ ಬಾ ನಿನ್ನ.
ಹಣ ಖಾಲಿ ಬೀಳ್ಬೇಕಂತೆ.
ಮತ್ತೆ ಯಪ್ಪ ಎಷ್ಟು ಮಾಡಿದ್ನೋ ಯಪ್ಪ.
ಬೇಡ. ಏ, ನಮ್ಮ ಗಂಡು ಮಕ್ಕಳ ಜಾತಿಗೆ ಅವಮಾನ. ನಾನ್ ಕಾಲಿಗೆ ಬಿಡ ಮಗ ಅಲ್ಲ, ಡಬ್ಬೆ ಕೊಡು ತುದಿ ತರ ಹೇಳ್ಬಿಡ್ತೀನಿ. ಅದಾಮಲ ಆಯ್ತಾಯ್ತು. ಏ, ಮನೆಗೆ ಹೋಗ್ಬೇಕು.
ನಾ ಮನೆಗೆ ಬಿಡೋ ಮಗಳ ಅಲ್ಲ.
ಆಯ್ತು, ಯಾವ ಕಾಲಿಗೆ ಬೀಳ್ಬೇಕು?
ಯಾವ್ದೋ ಒಂದು ಕಾಲಿಗೆ ಬೀಳು, ಒಟ್ನ ಕಾಲಿಗೆ ಬೀಳು ಅಷ್ಟೇ. ಓ ಯವ್ವ, ಇವ್ರ ಸಂಘದವರೆಲ್ಲ ಎದ್ದು ಬಿಟ್ರೆ ಯಾಕ? ನೀನು ಇವ್ರ ಮಾತು ನಂಬಿ ಏನಾರ ಬೀಳ್ಲಿಲ್ಲ ಅನ್ಕೋ, ಅಷ್ಟ ನಿನಗ್ ಮನಿಗ್ ಸೇರ್ಸಲ್ಲ.
ಹಾ. ಏ ಬೇಡಪ್ಪ, ನಾ ಬಿದ್ಬಿಡ್ತೀನಿ.
ಇವ್ರ ಮಾತು ನಂಬೇಡ, ಇವ್ರು ಸರಿ ಇಲ್ಲ ಯಪ್ಪ. ಇವ್ರು ಮನಿಗ್ ಹೋಗಿ ಬೀಳ್ತಾರ, ಆದ್ರ ಅದು ಕಾಣಂಗಿಲ್ಲ, ಇದು ಕಾಣತತಿ.
ಏ
ಹಾ ಅಷ್ಟೇ ಅಷ್ಟೇ. ಆತಾತ, ಏನ್ ಬ್ಯಾಡ್ ಬ್ಯಾಡ್ ಅಂದ್ರೆ ನಿಮ್ಮ ಮನೆಗ್ ಕರ್ಕೊಂಡು ಹೋಗ್ತೀಯ ಗುಟ್ಕ ಐತ್ನಕ್ಕ?
ಏಯ್ ಏಯ್ ಗುಟ್ಕ ಬಾಯ್,
ಏನ?
ಗುಟ್ಕ ಬಾಯ್ ಬಾಯ್ಲಿ. ನೀನ್ ನೋಡಿದ್ರೆ ಹೆಂಗ್ ಕಾಣಿಸ್ತಾ ಇದೆ ಗೊತ್ತಾ?
ಓ ಹಿಂಗೆ
ಎಲ್ಲವೂ ಚೆನ್ನಾಗಿತ್ತು, ಗುಟಕ ನನ್ನ ಜೀವನವನ್ನೇ ಮುಖೇಶ್ ತಂಗಿನ ನೀನು?
ನಾನು ಮುಖೇಶ್ ತಂಗಿ ಆದ್ರೂ ನೀನು ಮುಖೇಶ
ಏಯ್ ತೂ ಅಣ್ಣ ತಂಗಿ ಆಗುತ್ತೆ ಮುದೇವ. ಏಯ್ ಕಾಲ್ ತೋರ್ಸು, ಯಾವ ಕಾಲ್ ಹೇಳು?
ಬಿಟ್ಟು ಹೋಗ್ತಾರ. ಯಾವ್ದೋ ಒಂದ್ ಕಾಲ ಬೀಳ. ಏ ಬೀಳ್ತಾನ ತಡೆ ಯಪ್ಪ. ಹಾ ಬೀಳ್ ಬೀಳು. ಏಯ್ ಏ ನಿನ್ನ ನೀ ನವರಂಗಿ ನಾಟಕ ಎಲ್ಲ ಬೇಡ.
ಏನು?
ಏನ್ ಮಾಡ್ದಿ ಈಗ?
ಏ ಎಲ್ರು ಹಿಂಗ್ ನಮಸ್ಕಾರ ಮಾಡ್ತಾರೆ, ನಾನು ಹಿಂಗ್ ನಮಸ್ಕಾರ ಮಾಡಿದೆ ಅಷ್ಟೇ.
ನಿನ್ನ ನಮಸ್ಕಾರಕ್ಕೆ ನಂದೊಂದು ಸಂಸ್ಕಾರ.
ಹೋಗ್ಬಾ ಕುಳುಮಿಂಟಿ ಹೋಗ್ಬಾ. ಏ ಹೋಗಂಗೆ. ಹಿಂಗ್ ಹೇಳಕ್ ಕಳಿಸ್ಬೇಕು ಮತ್ತ. ಆಕ್ಚುಲಿ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಏನೂ ಇಲ್ಲ. ಸುಮ್ನೆ ತಮಾಷೆಗೆ ಈ ತರ ಬರ್ತೀವಿ ವೇದಿಕೆ ಮೇಲೆ, ಗಂಡ ಹೆಂಡತಿ ಮನೇಲಿ ಹೆಂಗ್ ಜಗಳಾಡ್ತಾ ಇರ್ತಾರೆ ಅಂತ ತೋರಿಸ್ತಾ ಇರ್ತೀವಿ. ಅದಕ್ಕೆ ಹೇಳ್ತಾರೆ ಗಂಡು ಹೆಣ್ಣು ಅನ್ನೋದು ಒಂಥರ ಎರಡು ಎತ್ತಿನ.